ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿನ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು May 30 ಗುರುವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. May 30 ಗುರುವಾರ, ಕ್ರೋಧಿ ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಬಹುಳ ಸಪ್ತಮಿ ತಿಥಿ ಅಥವಾ ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ, ಬೇಷ ತಿಂಗಳಿನ 17ನೇ ದಿನ. ದಿನದ ನಕ್ಷತ್ರವು ಧನಿಷ್ಠ ನಕ್ಷತ್ರ, ಯೋಗ ವೈಧೃತಿ ಯೋಗ, ಕರ್ಣ ಭವಕರ್ಣ, ಸೂರ್ಯ ಉದಯಕಾಲ ಬೆಳಗ್ಗೆ 5:52, ಸೂರ್ಯ ಅಸ್ತಮಾನ ಸಾಯಂಕಾಲ 6:42. ಈ ದಿನದ ರಾಹುಕಾಲದ ಅವಧಿ May 30 ಗುರುವಾರದ ರಾಹುಕಾಲದ ಅವಧಿ ಮಧ್ಯಾಹ್ನ 1:53ರಿಂದ 3:29, 1:53ರಿಂದ 3:23ರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಇನ್ನು ಈ ದಿನದ ಮಳೆ ನಕ್ಷತ್ರವು ರೋಹಿಣಿ ನಕ್ಷತ್ರದ ಎರಡನೇ ಪಾದದ ಮಳೆ ಆಗಿರುತ್ತೆ. ಈ ದಿನ ಗ್ರಹಕುಂಡಲಿ ಅನುಸಾರ ಏರ್ಪಡುವಂಥ ಶುಭಯೋಗಗಳು ಶಶಯೋಗ, ರಾಜಯೋಗ, ಮಾಳವ ಯೋಗ, ಗಜಕೇಸರಿ ಯೋಗ, ಸುನಭ ಯೋಗ, ಜೊತೆಗೆ ದಂಡಯೋಗ, ಸೌಖ್ಯ ಯೋಗ, ತ್ರಿಗ್ರಹ ಯೋಗ, ಧನಲಕ್ಷ್ಮಿ ಯೋಗ ಮುಂತಾದ ಶುಭ ಯೋಗಗಳು ಈ ದಿನ ಏರ್ಪಡುತ್ತವೆ. ಹಾಗಾಗಿ ಈ ದಿನ ವಿಶೇಷವಾಗಿ ಆ ಗಜಕೇಸರಿ ಯೋಗ, ಧನಲಕ್ಷ್ಮಿ ಯೋಗ, ಜೊತೆಗೆ ಮಾಳವ ಶಶಯೋಗ ಮುಂತಾದ ಯೋಗಗಳು, ಜೊತೆಗೆ ತ್ರಿಗ್ರಹ ಯೋಗಗಳು ಜರುಗುವಂಥ ಒಂದು ಶುಭ ದಿನ ಆಗಿರುತ್ತೆ. ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ, ಆರಂಭಗಳಿಗೆ ಅಥವಾ ಇನ್ನಿತರ ವಿಚಾರಗಳಿಗೆ ಸಹ ಈ ದಿನ ಉತ್ತಮವಾದ ರಕ್ಷಣೆ ಇರುತ್ತೆ, ಗ್ರಹಗಳ ಒಂದು ಬೆಂಬಲ ಇರುತ್ತೆ. ಇನ್ನು ಅಭಿವೃದ್ಧಿ ಕಾರ್ಯ, ಭೂಮಿ ಸಂಬಂಧ ಕೆಲಸ, ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ, ಕನ್ಸ್ಟ್ರಕ್ಷನ್ ಸಂಬಂಧಿತ ಕೆಲಸ ಕಾರ್ಯಗಳು ಈ ದಿನ ಉತ್ತಮವಾದ ದಿನ ಆಗಿರುತ್ತೆ. ಇವೆಲ್ಲವೂ ಈ ದಿನ ಒಂದು ಪಂಚಾಂಗ ವಿಚಾರವನ್ನು ಗಮನಿಸ್ತಾ ಇದೆ. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಉತ್ತಮ ಫಲದ ದಿನ ಆಗಿರುತ್ತೆ. ಪಂಚಗ್ರಹಗಳ ಬೆಂಬಲ ಇರುವಂಥದ್ದು. ಅಲ್ಲಿ ವಿಶೇಷವಾಗಿ ಚಂದ್ರ ಅನುಗ್ರಹ, ಗುರು ಬೆಂಬಲ, ಶುಕ್ರ ಬೆಂಬಲ, ಶನಿ ಮಹಾತ್ಮರ ರಕ್ಷಣೆ ಇವೆಲ್ಲವೂ ಈ ದಿನ ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ತಂದುಕೊಡಲಿದೆ. ಉದ್ಯೋಗದಲ್ಲಿ ಅಭಿವೃದ್ಧಿ ಅಥವಾ ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ವ್ಯಾಪಾರ ಕೃಷಿಯಲ್ಲಿ ಉನ್ನತವಾದ ಲಾಭಗಳು ಬರುತ್ತದೆ. ಇನ್ನು ರೈತರಿಗೆ ಕೃಷಿ ತೋಟಗಾರಿಕೆ ನಡೆಸುವಂಥವರಿಗೆ ಅವರಿಗೆ ಅವರ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಳ, ಬೆಂಬಲದ ಬೆಲೆ ಹೆಚ್ಚಳಗಳು ಸಿಗುವಂಥದ್ದು.
ಅನಿರೀಕ್ಷಿತವಾದ ಧನ ಲಾಭಗಳು ಆಗುವಂಥದ್ದು. ಇನ್ನು ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ವಸ್ತ್ರ ಆಭರಣ ಇತ್ಯಾದಿ ಕೊಳ್ಳುವಂಥ ಯೋಗ, ಕೆಲವರಿಗೆ ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥ ಯೋಗ, ಅಥವಾ ಈ ಮೇಷರಾಶಿಯವರ ಮಕ್ಕಳಿಗೆ ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು, ಇನ್ನು ಕೆಲವರಿಗೆ ಉದ್ಯೋಗ ಸಿಗುವಂಥದ್ದು ಮುಂತಾದ ಶುಭ ವಾರ್ತೆಗಳನ್ನು ಈ ದಿನ ಕೇಳ್ಬೋದಾಗಿದೆ. ಅನೇಕ ಶುಭ ಫಲಗಳನ್ನು ತಂದುಕೊಡುವಂಥ ಈ ದಿನ ಗುರುವಾರದ ದಿನ ಆಗಿರುತ್ತೆ. ಮೇಷರಾಶಿಯವರಿಗೆ ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು 2 3 6 7 8, 2 3 6 7 8 ಸಂಖ್ಯೆ ಬಳಸುವುದಾಗಿದೆ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಚಂದ್ರಾನುಗ್ರಹ, ಶುಕ್ರಾನುಗ್ರಹ, ಮಂಗಳನ ಬೆಂಬಲ ವಿಶೇಷವಾದ ಇರುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆಯಿದೆ. ಹಣಕಾಸಿನ ಹರಿವು ಉತ್ತಮ ಇರುತ್ತೆ. ಹಳೆಯ ಸಾಲಗಳನ್ನು ತೀರಿಸುವಂಥ ನಿಮಗೆ ಅವಕಾಶ, ಜೊತೆಗೆ ನಿಮಗೆ ಬರಬೇಕಾದ ಹಣ ಎಲ್ಲ ಬಂದು ಸೇರುವಂಥದ್ದು. ಜೊತೆಗೆ ಯಾವುದಾದ್ರೂ ಈ ಪಿತ್ರಾರ್ಜಿತವಾಗಿನೋ ಕೌಟುಂಬಿಕ ಮೂಲವಾಗಿನೋ ಸಿಗಬೇಕಾದ ಆಸ್ತಿನೋ ಪಾಲೋ ಅಥವಾ ಇನ್ನಿತರ ಹಣದ ಮೂಲ ನಿಮಗೆ ಈ ದಿನ ಸಿಗುವಂಥ ಅವಕಾಶ. ಬಹಳ ಕಾಲದಿಂದ ನಿರೀಕ್ಷೆ ಮಾಡ್ತಿದ್ದೆ ಯಾವುದೋ ಒಂದು ಸತ್ಫಲವು ಇದು ನಿಮಗೆ ಕೈ ಸೇರಲಿದೆ. ಬಂಧು ಬಾಂಧವರ ಜೊತೆಗೆ ಬಾಂಧವ ಉತ್ತಮಗೊಳ್ಳುತ್ತೆ. ಅನಿರೀಕ್ಷಿತ ಲಾಭದಿಂದ ಮನಸ್ಸಿಗೆ ಖುಷಿಯಾಗುವಂಥ ಘಟನೆಗಳು, ಜೊತೆಗೆ ವೃತ್ತಿ, ವ್ಯಾಪಾರ, ಉದ್ಯೋಗ ಜಾಗದಲ್ಲಿ ಸಹ ಅನೇಕ ರೀತಿಯ ಒಂದು ಬದಲಾವಣೆಯ ಪರ್ವ ನಿಮಗೆ ಆರಂಭವಾಗಿ ಮನಸ್ಸಿಗೆ ನೆಮ್ಮದಿಯಾಗುವಂಥದ್ದು. ಹಿಂದೆ ಶತ್ರುಗಳಾಗಿದ್ದರು ಈಗ ನಿಮಗೆ ಮಿತ್ರರಾಗುವಂಥ ಅವಕಾಶ. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ನಿರೀಕ್ಷೆ ಮಾಡುವುದು ವೃಷಭ ರಾಶಿಯವರು. ಬಳಸುವಂಥ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 4 6 9, 2 4 6 9 ಸಂಖ್ಯೆ ಬಳಸುವುದಾಗಿದೆ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿಯಾಗುವಂಥದ್ದು, ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಪ್ರಗತಿಯಾಗುವಂಥದ್ದು, ಬಂಧು ಬಾಂಧವರ ಜೊತೆ ಉತ್ತಮ ಬಾಂಧವ್ಯ ಏರ್ಪಡುವಂಥದ್ದು, ಇವೆಲ್ಲ ಉತ್ತಮ ಫಲಗಳ ನಿರೀಕ್ಷೆ ಇರುತ್ತೆ. ಜೊತೆಗೆ ಹಣಕಾಸಿನ ಖರ್ಚು ಇದನ್ನು ಸ್ವಲ್ಪ ಜಾಸ್ತಿ ಇರುತ್ತೆ. ಅನಿರೀಕ್ಷಿತ ಖರ್ಚುಗಳು ಜೊತೆಗೆ ಅನಪೇಕ್ಷಿತ ಖರ್ಚುಗಳೆಲ್ಲ ಬರ್ಬೋದು. ಯಾವುದೇ ಯಂತ್ರ, ವಾಹನ ಇತ್ಯಾದಿ ರಿಪೇರಿನೋ ಅಥವಾ ಆಸ್ಪತ್ರೆ, ಔಷಧ ಮುಂತಾದ ಖರ್ಚುಗಳು, ಇವೆಲ್ಲವೂ ಅನಪೇಕ್ಷಿತ ಖರ್ಚುಗಳು. ಯಾರೂ ಇದನ್ನು ಅಪೇಕ್ಷೆ ಪಡೋದಿಲ್ಲ. ಹಾಗಾಗಿ ಅಂಥ ಅನಪೇಕ್ಷಿತ ಖರ್ಚುಗಳು, ಅನಿರೀಕ್ಷಿತ ಖರ್ಚುಗಳು ಇದು ನಿಮಗೆ ಕಾಡ್ಬೋದು. ಜೊತೆಗೆ ಮನಸ್ಸಿಗೆ ಸ್ವಲ್ಪ ಚಿಂತೆ, ಆತಂಕ, ಭಯ ಬರುವಂಥ ಘಟನೆಗಳು ಜರುಗ್ಬೋದು. ಆ ಬಗ್ಗೆ ಸ್ವಲ್ಪ ನಿಮ್ಮ ಹಣ ಮತ್ತು ಮನಸ್ಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕು ಮಿಥುನ ರಾಶಿಯವರು. ಬಳಸುವಂತಹ ಬಣ್ಣಗಳು ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು 4 5 6, 4 5 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿಯೆಲ್ಲ ಆಗುವಂಥದ್ದಿರುತ್ತೆ. ಅಲ್ಲಿರುವಂಥ ಸೂರ್ಯನ ಬೆಂಬಲ, ಜೊತೆಗೆ ಇರತಕ್ಕಂತಹ ನಿಮಗೆ ಗುರುವಿನ ಬೆಂಬಲ, ಬುಧನ ಬೆಂಬಲ, ಶುಕ್ರನ ಬೆಂಬಲ, 5 ಗ್ರಹಗಳ ಒಂದು ವಿಶೇಷವಾದ ಗ್ರಹಗಳ ಬೆಂಬಲ ಇರುತ್ತೆ. ಹಾಗಾಗಿ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ಉತ್ತಮವಾಗಿರುತ್ತೆ. ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ಬಂಧುಗಳ ಜೊತೆಗೆ ಉತ್ತಮವಾದ ಬಾಂಧವ್ಯ ಎಲ್ಲವೂ ಉತ್ತಮವಾದ ಫಲವನ್ನು ಇದನ್ನು ನಿರೀಕ್ಷೆ ಮಾಡ್ಬೋದು. ದೂರದ ಬಂಧುಗಳಿಂದ ಕೊಡುಗೆಗಳು ಇತ್ಯಾದಿಗಳೆಲ್ಲ ಸಿಗುವಂಥ ಅವಕಾಶಗಳಿವೆ.
ಜೊತೆಗೆ ದೂರ ಪ್ರಯಾಣದಲ್ಲಿ ಅಥವಾ ಇನ್ನಿತರ ಒಂದು ಪ್ರವಾಸ ಕಾಲದಲ್ಲಿ ಶುಭ ಒಂದು ಸುದ್ದಿಗಳು ಬರ್ಬೋದಾಗಿದೆ. ಅಥವಾ ಒಂದು ಉನ್ನತ ವ್ಯಕ್ತಿಗಳ ಭೇಟಿಯಾಗಿ ಅವರ ಮೂಲಕ ನಿಮಗೆ ಕೆಲವು ಕೆಲಸ ಕಾರ್ಯಗಳಿಗೆ ಲಾಭ ಆದಾಯಗಳು ಹೆಚ್ಚಳ ಆಗುವಂಥದ್ದು. ವಿದ್ಯಾರ್ಥಿಗಳಿಗೂ ಶುಭವಿದೆ. ಅಂದುಕೊಂಡಂತೆ ನಿಮಗೆ ಸೀಟುಗಳು ಸಿಗುವುದಾಗಲಿ, ಅಂದುಕೊಂಡಂತೆ ನಿಮಗೆ ಈ ವಿದ್ಯೆಯಲ್ಲಿ ಯಶಸ್ಸು ಸಿಗುವಂಥ ಒಂದು ಅವಕಾಶಗಳು ಈ ದಿನ ಒದಗಿ ಬರಲಿದೆ. ಈ ದಿನ ಕಟಕ ರಾಶಿಯವರಿಗೆ ಬಳಸುವಂತಹ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 3 5 6 7, 1 3 5 6 7 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕರ್ಕಾಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ನಿಮ್ಮ ವೈಯಕ್ತಿಕವಾಗಿ ವಿಚಾರವಾಗಿ ಯಾವುದೇ ರೀತಿಯ ಅಡೆತಡೆಗಳಿಲ್ಲ. ಆರೋಗ್ಯ, ವ್ಯಾಪಾರ, ವೃತ್ತಿ, ಶಿಕ್ಷಣ, ಹಣ ವಿಚಾರದಲ್ಲೆಲ್ಲ ಉತ್ತಮ ಫಲದ ನಿರೀಕ್ಷೆ ಮಾಡ್ಬೋದು. ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಕೊಡುವಂಥ ಘಟನೆಗಳು ಜರಬೋದು. ಸೂರ್ಯಚಂದ್ರರ ವಿಶೇಷ ಅನುಗ್ರಹದಿಂದ ನಿಮಗೆ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಕೋರ್ಟ್ ಕಚೇರಿ ವ್ಯವಹಾರ ಅಥವಾ ನ್ಯಾಯಾಲಯದ ಮೂಲದ ವ್ಯವಹಾರಗಳಲ್ಲಿ ಈ ದಿನ ಜಯ ನಿಮ್ಮದಾಗಲಿದೆ. ಬಹಳ ಕಾಲದಿಂದ ನಿರೀಕ್ಷಿತವಾದ ಒಂದು ಶುಭ ಫಲವು ಈ ದಿನ ಸಿಗ್ಬೋದು. ವಿದ್ಯಾರ್ಥಿಗಳಿಗೂ, ಯುವಕರಿಗೂ, ಸಾಧಕರಿಗೂ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳಾಗಿ ಹಣಕಾಸು ಎಲ್ಲ ಕೈಗೆ ಬರುವಂಥ ಯೋಗ ಇದೆ. ಬಂಧುಗಳಿಂದ, ಮಿತ್ರರಿಂದ ನಿಮಗೆ ಪ್ರಶಂಸೆ ಅಥವಾ ಹೊಗಳಿಕೆಯ ಮಾತುಗಳು ಬರುವಂಥದ್ದು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಇತ್ಯಾದಿ ಶುಭ ಫಲಗಳನ್ನು ಸಿಂಹರಾಶಿಯವರು ಇದನ್ನು ನಿರೀಕ್ಷೆ ಮಾಡ್ಬೋದು. ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ. ಸಂಖ್ಯೆಗಳು 1 ಮತ್ತು 2, 1 and 2 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಗುರು ಬಲದ ಬೆಂಬಲ, ಚಂದ್ರ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ ಎಂಬಂತಹ ಎಲ್ಲ ಶುಭ ಗ್ರಹಗಳು ನಿಮಗೆ ಪೂರಕವಾಗಿರುವಂಥದ್ದು. ಜೊತೆಗೆ ಶನಿ ಮಹಾತ್ಮರ ವಿಶೇಷವಾದ ಕೃಪೆ ಇರುವ ಕಾರಣ ಇಷ್ಟಾರ್ಥ ಸಿದ್ಧಿ, ಲಾಭಗಳ ವೃದ್ಧಿ, ಅಂದುಕೊಂಡಂಥ ಎಲ್ಲ ಕೆಲಸಗಳಾಗುವಂಥದ್ದು. ಸರ್ಕಾರ ಕೆಲಸ, ಭೂಮಿ ವ್ಯವಹಾರದಲ್ಲಿ ಸಹ ಮುನ್ನಡೆ ಇದೆ. ಮನೆ ಕೊಳ್ಳುವಂಥದ್ದು, ಭೂಮಿ ಕೊಳ್ಳುವಂಥದ್ದು ಕೆಲವರಿಗೆ ಒದಗಿ ಬರುವಂಥ ಅವಕಾಶ ಇದೆ. ಜೊತೆಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ ಅಥವಾ ವಿದೇಶಿ ಮೂಲದ ಸಂಸ್ಥೆಗಳಿಂದ ಕೆಲವರಿಗೆ ಉದ್ಯೋಗ ಅಥವಾ ವೃತ್ತಿಯ ವ್ಯಾಪಾರದ ಒಂದು ಅವಕಾಶಗಳು ಬರುವಂಥದ್ದು. ನಾನಾ ರೀತಿಯ ವೃತ್ತಿ ವ್ಯಾಪಾರ ಕೈಗೊಳ್ಳೋರಿಗೆ ಅವರ ವೃತ್ತಿ ವ್ಯಾಪಾರದಲ್ಲಿ ಮುನ್ನಡೆ ಇದೆ. ಬಂಧುಗಳ ಸಹಕಾರ, ಮಿತ್ರರ ಸಹಕಾರ ಒದಗಿ ಬರಲಿದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು. ಗೃಹಿಣಿಯರು, ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ವಿದ್ಯಾರ್ಥಿಗಳಿಗೂ ಶುಭಫಲ. ಈ ರೀತಿ ಎಲ್ಲ ವರ್ಗದ ಕನ್ಯಾ ರಾಶಿಯವರಿಗೆ ಈ ದಿನ ಅತ್ಯಂತ ಶುಭಫಲ ನಿರೀಕ್ಷೆ ಮಾಡ್ಬೋದು. ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 2 3 5 6 8, 2 3 5 6 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ತುಲಾರಾಶಿ. ತುಲಾರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಆದರೂ ಕೆಲವೊಂದು ವಿಚಾರದಲ್ಲಿ, ವೈಯಕ್ತಿಕ ವಿಚಾರದಲ್ಲಿ ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಮಾತಿನ ಚಕಮಕಿ, ಅವಮಾನಕರ ಘಟನೆ ಇತ್ಯಾದಿ ಜರಬಹುದು. ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಕೆಲವೊಂದು ವಿಚಾರದಲ್ಲಿ, ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಮಾತಿನ ಚಕಮಕಿ ಮನೆಯ ಸದಸ್ಯರ ಜೊತೆಗೆ ಆಗ್ಬೋದು, ಮಿತ್ರರ ಜೊತೆಗೆ ಆಗ್ಬೋದು, ಬಂಧುಗಳ ಜೊತೆ ಆಗ್ಬೋದು, ಅಥವಾ ಸಹೋದ್ಯೋಗಿಗಳ ಜೊತೆಗೂ ಅಥವಾ ನಿಮ್ಮ ಗ್ರಾಹಕರು ಅಥವಾ ಕಸ್ಟಮರ್ ಜೊತೆಗೂ ಮಾತಿನ ಚಕಮಕಿ, ಕಲಹಗಳು ಬರ್ಬೋದು. ಜೊತೆಗೆ ಈ ದಿನ ಕೆಲವೊಂದು ವಿಚಾರದಲ್ಲಿ ಹಣಕಾಸಿನ ಅದೃಷ್ಟ ನಿಮ್ಮ ಪರವಾಗಿ ವಿರುದ್ಧವಾಗಿ ಕೆಲಸ ಮಾಡ್ಬೋದು. ಅಥವಾ ತುಂಬ ಒಂದು ಆಸೆ, ಹೋಪ್ಸ್ ಇಟ್ಕೊಂಡಂಥ ಕೆಲಸ ಕಾರ್ಯಗಳು ಈ ದಿನ ಸ್ವಲ್ಪ ಅದು ತಪ್ಪಿ ಅಥವಾ ಅವಮಾನಕರವಾಗಿ ಜರುಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನ ತುಲಾರಾಶಿಯವರು ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ.
ಆರೋಗ್ಯ, ಹಣಕಾಸು ಎಲ್ಲ ನಾರ್ಮಲ್ ಆಗಿ ಇರುವಂಥ ದಿನ ಆಗಿರುತ್ತೆ. ಬಳಸ್ತಕ್ಕಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 4 6 9 4 6 9 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಗುರುಬಲದ ರಕ್ಷಣೆ ಇದ್ದರೂ ಸಹ ನಿಮಗೆ ಇತರ ಗ್ರಹಗಳು ವಿರುದ್ಧವಾಗಿರುವ ಕಾರಣ ಅಲ್ಲಿ ನಿಮಗೆ ಸೂರ್ಯ, ಚಂದ್ರ, ಮಂಗಳರು ಈ ದಿನ ವಿರುದ್ಧವಾಗಿರ್ತಾರೆ. ಶುಕ್ರನ ಬೆಂಬಲ ಸಹ ಕಡಿಮೆ ಇರುತ್ತೆ. ರಾಹುವಿನ ದೃಷ್ಟಿ ಸಹ ಇರುವ ಕಾರಣ ಅನಪೇಕ್ಷಿತವಾದ ಘಟನೆಗಳು ಜರುಗುವಂಥದ್ದು, ಬಂಧು ಬಾಂಧವರ ಜೊತೆಗೆ ಮಾತಿನ ಚಕಮಕಿ, ಜಗಳಗಳು ಆಗುವಂಥದ್ದು, ಇನ್ನಿತರರು ನಿಮ್ಮ ಮೇಲೆ ಆರೋಪ ಹೊರಿಸುವಂಥದ್ದು, ಮನೆಯ ಹಿರಿಯರಲ್ಲಿ ತಂದೆ ತಾಯಿ ಅಥವಾ ಅತ್ತೆ ಮಾವ ಮುಂತಾದ ಹಿರಿಯರಲ್ಲಿ ಮಾತಿನ ಚಕಮಕಿ ಅಥವಾ ಹಿರಿಯ ಅಧಿಕಾರಿಗಳ ಜೊತೆ ಭಿನ್ನ ಅಭಿಪ್ರಾಯ ಮುಂತಾದ ಅನಪೇಕ್ಷಿತವಾದ ಘಟನೆಗಳು ಜರುಗುವಂತಹ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಸೂಕ್ತವಾದ ಮುನ್ನೆಚ್ಚರಿಕೆ ಬೇಕಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಯಾವುದೇ ರೀತಿಯ ಒಂದು ಆತುರ ನಿರ್ಧಾರ ಆಗಲಿ ಅಥವಾ ಮೂರನೇ ವ್ಯಕ್ತಿಗಳು ಹೇಳಿದಂಥ ಹೇಳಿಕೆಯ ಮಾತಿನ ಮೇಲೆ ನೀವು ತೆಗೆದುಕೊಳ್ಳುವಂಥ ಒಂದು ಆತುರದ ನಿರ್ಧಾರ ಆಗಲಿ ಇದನ್ನು ನಿಮಗೆ ತೊಂದರೆಗೆ ಈಡು ಮಾಡ್ಬೋದು. ಆ ಬಗ್ಗೆ ಎಚ್ಚರಿಕೆ ಬೇಕು ವೃಶ್ಚಿಕ ರಾಶಿಯವರಿಗೆ. ವೃಶ್ಚಿಕ ರಾಶಿಯವರು ಬಳಸುವಂಥ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 3 5 7 3 5 7 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿ ಎಲ್ಲ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಮುನ್ನಡೆ, ಜೊತೆಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ನಿಮ್ಮ ಪರವಾಗಿ ಆಗುವಂಥದ್ದು. ತುಂಬ ಕಾಲದಿಂದ ಪೆಂಡಿಂಗ್ ಇದ್ದ ಯಾವುದೇ ಒಂದು ಕೇಸುಗಳು, ವ್ಯಾಜ್ಯಗಳು ಇತ್ಯರ್ಥವಾಗಿ ಅದರ ಮೂಲಕ ನಿಮಗೆ ಪರಿಹಾರ, ಧನ ಇತ್ಯಾದಿ ಎಲ್ಲ ಸಿಗುವಂಥದ್ದು. ಬಂಧು ಬಾಂಧವರಿಂದ ನಿಮಗೆ ಏನಾದರೂ ಪ್ರಶಂಸೆ ಮಾತುಗಳು ಬರುವಂಥದ್ದು. ಇನ್ನು ಕೆಲವರಿಗೆ ಈ ದಾಂಪತ್ಯ ಜೀವನದಲ್ಲಿ ಹಿಂದೆ ಇದ್ದ ಎಲ್ಲ ಸಮಸ್ಯೆಗಳು ಬಿಡುಗಡೆಯಾಗಿ ಈ ದಿನ ಉತ್ತಮ ಸಾಂಸಾರಿಕ ದಾಂಪತ್ಯ ಜೀವನಗೊಳ್ಳುವಂಥದ್ದು, ಅನಿರೀಕ್ಷಿತವಾದ ಧನಾಗಮ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಎಲ್ಲ ವರ್ಗದ ಧನುರಾಶಿಯವರಿಗೆ ಈ ದಿನ ಕಂಡುಬರುತ್ತೆ. ವಿದ್ಯಾರ್ಥಿಗಳಿಗೂ ಯುವಕರಿಗೂ ಶುಭ ಅವಕಾಶ ಇದೆ. ಉದ್ಯೋಗ ರಹಿತರಿಗೆ ಉದ್ಯೋಗದ ಅವಕಾಶ ಈ ದಿನ ಒದಗಿ ಬರುವಂಥದ್ದು. ಈ ದಿನ ಬರುವಂಥ ನೀವು ಬಳಸುವಂಥ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಆರೆಂಜ್ ಅಥವಾ ಕೇಸರಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 1 2 5 7 1 2 7 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಗುರು ಅನುಗ್ರಹ ಇರುವಂಥದ್ದು, ಜೊತೆಗೆ ಇರುವಂತಹ ನಿಮಗೆ ಶುಕ್ರ ಅನುಗ್ರಹ, ಬುಧ ಅನುಗ್ರಹ, ಮಂಗಳನ ಬೆಂಬಲ ಇರುವ ಕಾರಣ ಹಣಕಾಸು, ವೃತ್ತಿ, ವ್ಯಾಪಾರ ಮುನ್ನಡೆ ಇದೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ವಾಹನ, ಯಂತ್ರ ಕೊಳ್ಳುವಂಥ ಯೋಗಗಳು ಕೆಲವರಿಗೆ ಒದಗಿ ಬರಲಿದೆ. ಅಥವಾ ಹಿಂದೆ ನೀವು ಯಾವುದೇ ಒಂದು ಮಾಡಿದಂಥ ಒಪ್ಪಂದಗಳಿಗೆ ಅನುಗುಣವಾಗಿ ಈ ದಿನ ನಿಮಗೆ ಹಣಕಾಸು ಅಥವಾ ಇನ್ನಿತರ ವಸ್ತುಗಳು ಬಂದು ಕೈ ಸೇರುವಂಥದ್ದು. ಜೊತೆಗೆ ವಿದೇಶ ಮೂಲ ಅಥವಾ ವಿದೇಶದ ಒಂದು ಇರುವಂತಹ ವ್ಯಕ್ತಿಗಳ ಮೂಲದಿಂದ ನಿಮಗೆ ಏನಾದರೂ ಹಣಕಾಸಿನ ಸಹಾಯ ಇತ್ಯಾದಿಗಳು ಬರುವಂಥದ್ದು. ಆಮದು ರಫ್ತು ವ್ಯವಹಾರದವರಿಗೆ ಸಹ ಈ ದಿನ ಉತ್ತಮ ಫಲಗಳು. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಈ ದಿನ ಮುನ್ನಡೆಯ ಅನುಭವ.
ಭೂಮಿ ಕೊಳ್ಳೋದು, ಯಂತ್ರ ವಾಹನ ಕೊಳ್ಳುವಂಥ ಅವಕಾಶಗಳು, ಮಹಿಳೆಯರು ಗೃಹಿಣಿಯರಿಗೆ ಸಹ ಉತ್ತಮವಾದ ಫಲಗಳನ್ನು ಈ ದಿನ ಮಕರ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಇವೆಲ್ಲ ಉತ್ತಮ ಫಲದ ಜೊತೆಗೆ ನಿಮಗೆ ಕೆಲವೊಂದು ಗ್ರಹಗಳ ಒಂದು ಮಧ್ಯಮ ಫಲ ಅಥವಾ ಕೆಲವೊಂದು ಗ್ರಹಗಳ ಒಂದು ವಿರುದ್ಧ ಫಲ ಇರುವ ಕಾರಣ ಕೆಲವೊಬ್ಬರಿಗೆ ಈಗಾಗಲೇ ಇದ್ದಂಥ ಅನಾರೋಗ್ಯದ ಸಮಸ್ಯೆ ತಲೆದೋರ್ಬೋದು ಅಥವಾ ಸುಸ್ತು, ತಲೆನೋವು, ಮಂಡಿ ನೋವು, ಸೊಂಟದ ನೋವು ಇತ್ಯಾದಿಗಳ ಕೆಲವರಿಗೆ ಕಾಣಿಸ್ಬೋದು. ಅದಕ್ಕೆ ಸೂಕ್ತವಾದ ಆರೋಗ್ಯದ ತಪಾಸಣೆ ಅಥವಾ ವೈದ್ಯಕೀಯ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು. ಜೊತೆಗೆ ನೀವಾಗಲೇ ಇವತ್ತು ಆನ್ಲೈನ್, ಆಫ್ಲೈನ್ ಮುಂತಾದ ವಂಚನೆಗಳ ಒಳಗಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣದ ಪಾವತಿ ಬಗ್ಗೆ ಅಥವಾ ಪೇಮೆಂಟ್ಗಳು ಮಾಡೋ ಬಗ್ಗೆ ತುಂಬ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಮೋಸದ ಸಂದೇಶಗಳು ಬರೋದು, ಮೋಸದ ಮೆಸೇಜ್ಗಳಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಆ ಬಗ್ಗೆ ಸೂಕ್ತವಾದ ಎಚ್ಚರಿಕೆ ಮಕರ ರಾಶಿಯವರಿಗೆ ಇದನ್ನು ಬೇಕಾಗುತ್ತೆ. ಬಳಸ್ತಕ್ಕಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 3, 4, 5, 6, 9, 3, 4, 5, 6, 9 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಚಂದ್ರ ಅನುಗ್ರಹ, ಶುಕ್ರ ಅನುಗ್ರಹ ಇರುವ ಕಾರಣ ಹಣಕಾಸು, ವ್ಯಾಪಾರ, ವೃತ್ತಿ ವಿಚಾರವಾಗಿ ಶುಭ ಫಲ ಇದೆ. ಅಂದುಕೊಂಡಂತೆ ನಿಮಗೆ ಲಾಭ ಆದಾಯಗಳು ಬರ್ಬೋದಾಗಿದೆ. ಜೊತೆಗೆ ಹಿಂದೆ ಮಾಡಿದಂಥ ಒಪ್ಪಂದದ ಅನುಸಾರ ನಿಮಗೆ ಬರಬೇಕಾದ ಕೆಲವು ದೊಡ್ಡ ಮೊತ್ತದ ಹಣ ಎಲ್ಲ ಬಂದು ಕೈ ಸೇರಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಮುನ್ನಡೆ ಇದೆ. ವಿದ್ಯಾರ್ಥಿಗಳಿಗೂ ಶುಭ ಫಲಗಳನ್ನು ಇದನ್ನು ಕುಂಭರಾಶಿಯವರು ನಿರೀಕ್ಷೆ ಮಾಡ್ಬೋದು. ಅದರ ಜೊತೆಗೆ ನಿಮಗೆ ಸಾಡೆ ಸಾತಿಯ ಒಂದು ಸ್ವಲ್ಪ ವಿಶೇಷವಾದ ಪರೀಕ್ಷೆ ಇರುವ ಕಾರಣ ಕೆಲವೊಂದು ವಿಚಾರದಲ್ಲಿ ವಿಪರೀತವಾದ ಹಿನ್ನಡೆ, ಕೆಲವೊಂದು ವಿಚಾರದಲ್ಲಿ ವಿಪರೀತವಾದ ಅನುಮಾನ ಅಥವಾ ಸಂಶಯದ ಒಂದು ಭೂತಗಳು ಕಾಡುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ನಿಮ್ಮ ಧನ ಮತ್ತು ಮನವನ್ನು ಇದನ್ನು ನಿಯಂತ್ರಣ ಮಾಡಿಕೊಳ್ಳೋ ಕುಂಭರಾಶಿಯವರು. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ. ಸಂಖ್ಯೆಗಳು 2 ಮತ್ತು 6, 2 and 6 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಸಾಮಾನ್ಯ ಫಲ ಎಂದು ಕಂಡುಬರುತ್ತೆ. ಅಲ್ಲಿ ವಿಶೇಷವಾಗಿ ನಿಮಗೆ ಸೂರ್ಯ ಅನುಗ್ರಹ, ಗುರುವಿನ ಸೂರ್ಯ ಅನುಗ್ರಹದ ಬೆಂಬಲ ಜೊತೆಗೆ ಒಂದು ವಿಶೇಷವಾದ ರಾಹುವಿನ ಬೆಂಬಲ ಇತ್ಯಾದಿಗಳು ಉಪಯೋಗ ಬರುತ್ತೆ. ಜೊತೆಗೆ ಬುಧನು ಸಹ ಪೂರಕವಾಗಿರುವ ಕಾರಣ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ನಿಮಗೆ ಮುನ್ನಡೆ ಬರ್ಬೋದು. ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ಕೊರತೆಗಳಿರುವುದಿಲ್ಲ. ಆದರೆ ಈ ದಿನ ನಿಮಗೆ ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು, ಅವಾಚ್ಯ ಶಬ್ದಗಳ ಪದ ಪ್ರಯೋಗ ಆಗುವಂಥದ್ದು, ಮನಸ್ಸಿಗೆ ಅಶಾಂತಿ ಆಗುವಂಥದ್ದು, ಇವೆಲ್ಲವೂ ಇತರ ಗ್ರಹಗಳ ಒಂದು ವೈರುಧ್ಯದಿಂದ ಕಾಡ್ಬೋದು. ಉದಾಹರಣೆಗೆ ಅಲ್ಲಿ ನಿಮಗೆ ರಾಹು ಕೇತುಗಳು ಮತ್ತು ಶನಿ ಮಹಾತ್ಮರು ವಿರುದ್ಧವಾಗಿದ್ದರೆ, ಹಾಗಾಗಿ ಶನಿ ರಾಹು ಕೇತುಗಳ ಒಂದು ವೈರುಧ್ಯದಿಂದ ಮಾತಿನ ಚಕಮಕಿ, ಹಣಕಾಸಿನ ವಿಚಾರ ಜಗಳಗಳು, ಸಹೋದ್ಯೋಗಿಯತೆಯಲ್ಲಿ ಕಲೀಗ್ಸ್ಗಳ ಜೊತೆ ಜಗಳಗಳು, ಅಥವಾ ನಿಮ್ಮ ಪರಿಚಯಸ್ಥರೇ ಮಿತ್ರರೇ ನಿಮಗೆ ಏನಾದರೂ ಅನಿರೀಕ್ಷಿತವಾಗಿ ಕೆಟ್ಟದನ್ನು ಮಾಡುವಂಥದ್ದು ಅಥವಾ ನಿಮಗೆ ಏನಾದರೂ ಜಗಳ ಕಲಹಗಳನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಈ ದಿನ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಮಾತು, ನಡವಳಿಕೆ, ಹಣಕಾಸಿನ ಬಗ್ಗೆ ಮುನ್ನೆಚ್ಚರಿಕೆಯನ್ನು ಮೀನರಾಶಿಯವರು ಕೈಗೊಳ್ಳಬೇಕು. ಇದನ್ನು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಜೊತೆಗೆ ಗ್ರೇ ಅಥವಾ ಬೂದು ಬಣ್ಣ, ಜೊತೆಗೆ ಈ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಬಳಸ್ಕೊಳ್ಬೋದಾಗಿದೆ. ಬಳಸುವಂಥ ಸಂಖ್ಯೆಗಳು 1 ಮತ್ತು 5, 1 ಮತ್ತು 5 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಇಲ್ಲಿವರೆಗೆ 12 ರಾಶಿಗಳ ನಿತ್ಯರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಲಾಗಿದೆ. ಇಲ್ಲಿ ಬರತಕ್ಕಂಥ ಫಲದಲ್ಲಿ ಉತ್ತಮ, ಮಧ್ಯಮ, ಅಧಮಾದಿ ಫಲಗಳಿಂದ ವಿಚಲಿತರಾಗಿದೆ. ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಇತ್ಯಾದಿ ಚಟುವಟಿಕೆಗಳಲ್ಲಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ. ಭಗವದ್ಭಕ್ತಿಯನ್ನು ಮಾಡಿಕೊಳ್ಳಿ. ಇಷ್ಟ ದೇವತೆನೋ ಗ್ರಾಮ ದೇವತೆನೋ ಅಥವಾ ನವಗ್ರಹ ದೇವತೆಗಳ ಸ್ವರೂಪದಲ್ಲೋ ಪರಮಾತ್ಮನ ಭಕ್ತಿಯನ್ನು ಮಾಡುತ್ತಾ ಆವಾಗವಾಗ ದಾನ ಧರ್ಮ, ಧರ್ಮ ಕಾರ್ಯ, ಸಮಾಜ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬನ್ನಿ. ತಮಗೆಲ್ಲರಿಗೂ ಆ ಭಗವಂತನ ಕೃಪೆಯಿಂದ ನವಗ್ರಹಗಳ ಅನುಗ್ರಹದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಮುಂದೆಯೂ ಈ ವಾಹಿನಿಗೆ ನಿಮ್ಮ ನಿರಂತರ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.